Welcome to all. ಇವತ್ತು ಮಳೆ ಬರ್ತಿದೆ, ಚಳಿ ಚಳಿ ಇರುತ್ತೆ, ಇನ್ನು ಮಳೆಗಾಲ ಶುರು ಆಗ್ತಾಯಿದೆ. ಅದಕ್ಕೆ ಬಿಸಿ ಬಿಸಿಯಾಗಿರುವಂಥ ಹುರುಳಿಕಾಳು ಸಾಂಬಾರು ಮತ್ತು ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಚಳಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇಲ್ಲಿ ಒಂದು ಪಾವಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ, ಅಂದರೆ ಕಾಲು ಕೆ ಜಿಯಷ್ಟು ಹುರುಳಿಕಾಳು. ಇದನ್ನು ನೀಟಾಗಿ ಸೋಸಿ ಇಟ್ಕೋಬೇಕು, ಯಾಕಂದರೆ ಕಲ್ಲು ತುಂಬಾ ಇರುತ್ತೆ. ತೊಳೆದು ಇಟ್ಕೊಂಡಿದ್ದೀನಿ ಸೋಸಿ. ನಂತರ ಇಲ್ಲಿ ನೀರು ಒಂದು ಒಂದೂವರೆ ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹುರುಳಿಕಾಳನ್ನ ಸೇರಿಸ್ಕೊಂಡು ನಾಲ್ಕರಿಂದ ಐದು ವಿಷಲ್ನ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಉಪ್ಪನ್ನು ಸೇರಿಸಿ ಮಾ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಹಾಕೋದು ಸ್ಕಿಪ್ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಈ ಥರ ಬೆಂದಿರಬೇಕು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾವು ಒಂದು ಪಾತ್ರೆಗೆ ಶೋಧಿಸ್ಕೊಂಬಿಡೋಣ. ನೀರು ಬೇರೆ ಕಾಳು ಬೇರೆ ಮಾಡ್ಕೊಳ್ಳೋಣ, ಅಂದರೆ ಬಸ್ದು ಇಟ್ಕೊಳ್ಳೋಣ. ಈಗಿಲ್ಲಿ ನಾನು ಎಲ್ಲ ಸಾಮಗ್ರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪಲ್ಯ ಮತ್ತು ಸಾಂಬಾರಿಗೋಸ್ಕರ. ಸಾಂಬಾರಿಗೆ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ, ಒಂದು ಮೂರು ಟೊಮ್ಯಾಟೊ, ಬೇಳೆ ಸಾಂಬಾರು ಪುಡಿ, ಹಾಗೆ ಒಂದೆರಡು ಈರುಳ್ಳಿ, ಜೊತೆಗೆ ಸ್ವಲ್ಪ ಒಂದು ಚಿಕ್ಕ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಇದಿಷ್ಟು ರುಬ್ಬಕ್ಕೆ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಇದೆಲ್ಲ ಒಗ್ಗರಣೆಗೆ. ನೋಡಿ, ಇವಾಗ ಅದನ್ನು ರುಬ್ಬಿದ ನಂತರ ಸ್ವಲ್ಪ ಹುರುಳಿಕಾಳನ್ನ ಒಂದೆರಡು ಟೇಬಲ್ ಸ್ಪೂನಷ್ಟು ಹುರುಳಿಕಾಳನ್ನ ಹಾಕಿ ರುಬ್ಕೊಳ್ಳೋಣ. ಆನಂತರ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಕುಕ್ಕರ್ಗಲ್ಲಿ ಕುಕ್ಕರಲ್ಲೇ ಮಾಡ್ಕೊಂಬಿಟ್ರೆ ಬೆಸ್ಟು, ಹಸಿ ವಾಸನೆ ಇರಲ್ಲ, ನೀಟಾಗಿ ಬೆಂದಿರುತ್ತೆ, ಚೆನ್ನಾಗಾಗತ್ತೆ. ಇಲ್ಲಿ ನಾನು ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಈಗ ಇದನ್ನು ಹಾಕಿದ ನನ್ನ ಒಗ್ಗರಣೆ ಆದ ನಂತರ ರುಬ್ಬಿರೋ ಅಂಥ ಮಸಾಲೆ ಜೊತೆಗೆ ನಾವು ಏನು ಬಸ್ದಿಟ್ಕೊಂಡಿದ್ವೋ ಹುರುಳಿ ಬೇಯಿಸಿದ ನೀರು, ಆ ನೀರನ್ನು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಎಕ್ಸ್ಟ್ರಾ ನೀರು ಬೇಕಂದರೆ ಸೇರಿಸ್ಕೋಬೇಕು. ನೋಡಿ, ಈ ಥರ ಇದೆ, ತೆಳುನೇ ಇರುತ್ತೆ, ಆ ನಂತರ ಗಟ್ಟಿಯಾಗುತ್ತೆ. ನಾನು ಸ್ವಲ್ಪ ತೆಳುನೇ ಮಾಡ್ತೀನಿ ನಮ್ಮನೇಲಿ. ನಿಮಗೆ ಬೇಕಾದರೆ ಗಟ್ಟಿ ಕೂಡ ಮಾಡ್ಕೋಬೋದು. ನಿಮಗೆ ಇನ್ನೂ ಗಟ್ಟಿ ಬೇಕಂದರೆ ಸ್ವಲ್ಪ ಹುರ್ಗಡ್ಲೆ ಕೂಡ ಸೇರಿಸ್ಕೊಬೋದು, ಒಂದೆರಡು ಟೇಬಲ್ ಸ್ಪೂನ್ ರುಬ್ಬಕ್ಕೆ. ಈಗ ಇದಕ್ಕೆ ಉಪ್ಪು ಹಾಕಿ ಸ್ವಲ್ಪ ಕುಕ್ಕರ್ ವಿಷಲ್ನ ಮಾಡಿದ್ರೆ, ಒಂದು ಮೂರು ವಿಷಲ್ ಮಾಡಿದ್ರೆ ಸಾಂಬಾರು ಈ ಥರ ಆಗಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು, ಒಂದು ಸರಿ ಟ್ರೈ ಮಾಡಿ ನೋಡಿ. ಈಗ ಪಲ್ಯ ಹೇಗೆ ಮಾಡೋದು ನೋಡೋಣ ಬನ್ನಿ. ಹುರುಳಿ ಬೇಯಿಸಿರುವಂಥ ಹುರುಳಿ, ಸಾಸಿವೆ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಈರುಳ್ಳಿ ನೀವು ಎಷ್ಟಾದರೂ ಹಾಕ್ಕೋಬೋದು. ನಾನಿಲ್ಲಿ ಎರಡು ದಪ್ಪ ಈರುಳ್ಳಿ ಹಾಕಿದ್ದೀನಿ, ಕರಿಬೇವು ಹಾಗೆ ಕಾಯಿ ತುರಿ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸಿಡಿದ ನಂತರ ಹಸಿ ಮೆಣಸಿನ್ಕಾಯಿ ಹಾಕಬೇಕು. ಯಾವಾಗಲೂ ಹಸಿ ಮೆಣಸಿನ್ಕಾಯಿ ಈ ಥರ ಎಣ್ಣೆಲಿ ಹುರಿದ್ರೆ ಎರಡು ಬೆನಿಫಿಟ್ ಇದೆ. ಒಂದು, ನೀಟಾಗಿ ಖಾರ ಬಿಡುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಈಗ ಕರಿಬೇವು ಹಾಕಿದ್ದೀನಿ. ಅವೆರಡು ಫ್ರೈ ಆದ ನಂತರ ಇಲ್ಲಿ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಕೆಂಪಗೆ ಬೇಯಬೇಕಂತೇನಿಲ್ಲ, ಮೀಡಿಯಮ್ಮಾಗಿ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಅದು ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಚಿಟಿಕೆ ಉಪ್ಪು ಹಾಕಿದ್ದೀನಿ. ಈಗ ಇದು ಬೆಂದಿದೆ. ನಾವು ಇದಕ್ಕೇ ಕಾಯಿ ತುರಿನ ಹಾಕಿ ಒಂದೆರಡು ಸರಿ ಎರಡೇ ನಿಮಿಷ ಹುರಿದು ಆನಂತರ ನಾವು ಹುರುಳಿನ ಮಿಕ್ಸ್ ಮಾಡಿದ್ರೆ ಮಧ್ಯಾಹ್ನ ಮಾಡಿರೋ ಪಲ್ಯ ಸಂಜೆ ಕೂಡ ಫ್ರೆಶ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಬರೀ ಹುರುಳಿ ಪಲ್ಯಕ್ಕೆ ಅಂತಲ್ಲ, ಯಾವುದೇ ಪಲ್ಯಕ್ಕೂ ಕಾಯಿನ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಸಂಜೆವರೆಗೂ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಲ್ಯ ರೆಡಿ ಇದೆ. ಈಗ ಹುರುಳಿಕಾಳು ಸಾಂಬಾರು ಪಲ್ಯದ ಜೊತೆ ಅನ್ನ ಮುದ್ದೆ ತುಂಬ ಒಳ್ಳೆ ಕಾಂಬಿನೇಷನ್.